ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತು Work From Home ಬಗ್ಗೆ ನೋಡೋಣ. ಸಖತ್ ಸ್ಟೈಪೆಂಡ್ ಕೊಡುವ ಮೂಲಕ ಇಂಟರ್ನಿಗಳನ್ನ ಕಾಲ್ ಮಾಡಿದೆ. ಯಾರಿಗೆಲ್ಲ ಇಂಟರ್ನ್ಶಿಪ್ ಮಾಡಬೇಕು, ಸ್ಟೈಪೆಂಡ್ ತಗೋಬೇಕು, ಆ ಫೀಲ್ಡ್ ಅಲ್ಲಿ ಸಕ್ಸಸ್ ಆಗ್ಬೇಕು, ಕೌಶಲ್ಯಗಳನ್ನ ಬೆಳೆಸ್ಕೋಬೇಕು, ಮುಂದೆ ನನಗೆ ಜಾಬ್ಗೆ ಏನು ತೊಂದರೆ ಆಗ್ಬಾರ್ದು, ಎಲ್ಲಾದ್ರೂ ದುಡಿಬೇಕು, ಈ ಡಿಜಿಟಲ್ ಯುಗದಲ್ಲಿ, ಈ AI ಯುಗದಲ್ಲಿ ನಾನು ಈ ಕೌಶಲ್ಯಗಳನ್ನ ಗಿಟ್ಟಿಸ್ಕೋಬೇಕು, ನನ್ನ ಲೈಫ್ಗೆ ಸೆಕ್ಯೂರಿಟಿ ಬೇಕು ಅಂತಕ್ಕಂಥವ್ರು ಈ ವಿಡಿಯೋಗಳ ಮಾಹಿತಿಯನ್ನ ಉಪಯೋಗಿಸ್ಕೊಂಡು ಈ ಇಂಟರ್ನಿಗಳನ್ನ ಮಾಡಿಕೊಂಡು ಜೊತೆಗೆ ಸ್ಟೈಪೆಂಡ್ ತೆಗೆದುಕೊಂಡು ಮುಂದೆ ಅವರ ಕೌಶಲ್ಯನ ವೃದ್ಧಿಪಡಿಸ್ಕೋಬಹುದು. ಅಲ್ಲೇ ಕೆಲಸ ಆದ್ರೂ ಮಾಡ್ಬೋದು ಅಥವಾ ಬೇರೆ ಕಡೆ ಆದ್ರೂ ಕೆಲಸವನ್ನ ಮಾಡ್ಬೋದು. ಆದ್ರೆ ಇವರು ಇಂಟರ್ನ್ಶಿಪ್ ಅನ್ನ ಕೊಡ್ತಾ ಇದೆ. ಬನ್ನಿ, ಆ ತರದ ಇಂಟರ್ನ್ಶಿಪ್ ಯಾವುದು ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನೀಟಾಗಿ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಮೊದಲೇ ಕೇಳ್ಕೊತೀನಿ, ಎಷ್ಟೋ ವಿದ್ಯಾರ್ಥಿಗಳಿಗೆ job ಬೇಕಾಗುತ್ತೆ, ಇಂಟರ್ನ್ಶಿಪ್ ಬೇಕಾಗುತ್ತೆ, ಅವ್ರ career ನ ಡೆವಲಪ್ ಮಾಡ್ಕೋಬೇಕಾಗತ್ತೆ. ಆ ದಿಸೆಯಿಂದಾಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಗ್ರೂಪ್ಗಳಿಗೆ ದಯಮಾಡಿ ಶೇರ್ ಮಾಡಿ. ಮೊದಲಿಗೆ Work From Home ಅನ್ನ ನೋಡ್ಬಿಡೋಣ. ಮೊಬೈಲ್ ಆಪ್ ಅಭಿವೃದ್ಧಿ ಅಂದ್ರೆ ಈ ಒಂದು ಕಾಲಘಟ್ಟದಲ್ಲಿ ಮೊಬೈಲ್ ಆಪ್ ಅನ್ನ ಅಭಿವೃದ್ಧಿ ಮಾಡ್ಲಿಕ್ಕೂ ಕೂಡ ಇಂಟರ್ನ್ಶಿಪ್ ಅನ್ನ ಕಾಲ್ ಮಾಡಿದ್ದಾರೆ. ಪಿಯಾನಾಲಿಟಿಕ್ಸ್ ಎಜುಟೆಕ್ ಅಂತಕ್ಕಂತ ಒಂದು ಸಂಸ್ಥೆ React Native mobile app development ಇಂಟರ್ನ್ಗಳನ್ನ ನೇಮಿಸ್ಕೊಳ್ತಾ ಇದೆ. ಆಂಡ್ರಾಯ್ಡ್ ಡೇಟಾಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂದ್ರೆ DBMS ಅಂತ ಕರೀತಾರಂತೆ, iOS mobile application development ಮತ್ತು ರಿಯಾಕ್ಟ್ ನೇಟಿವ್ ಕುರಿತು ಯಾರಿಗೆಲ್ಲ ಜ್ಞಾನ ಇದೆಯೋ, ಈ ನಾನು ಹೇಳ್ದಂತಹ ಕೆಲವು ಫೀಲ್ಡ್ಗಳಲ್ಲಿ ಯಾರಿಗೆಲ್ಲ ಜ್ಞಾನ ಇದೆಯೋ, ಏನು ತುಂಬಾ ಎಕ್ಸ್ಪರ್ಟ್ ಅಂತಲ್ಲ, ಒಂದಷ್ಟು ನಾಲೆಡ್ಜ್ ಇರಬೇಕು. ಯಾರಿಗೆಲ್ಲ ನಾಲೆಡ್ಜ್ ಇದೆಯೋ ಅಂಥವ್ರನ್ನ ಈಗ ಇಂಟರ್ನಿಗಳಾಗಿ ಕರೀತಿದ್ದಾರೆ. ಈಗ ಇಂಟರ್ನ್ಶಿಪ್ ಕರೆಯೋದೇ ಈ ಬೇಸ್ ಮೇಲೆ, ಅಂದ್ರೆ ಬೇಸಿಕ್ ನಾಲೆಡ್ಜ್ ಇರಲೇಬೇಕು. ಈಗ ಒಂದು ಡಿಗ್ರಿ ಆಗಿದ್ರೆ ನೆಕ್ಸ್ಟ್ ಅವ್ರಿಗೆ ಒಂದು ಇಂಟರ್ನ್ಶಿಪ್ ಅನ್ನ ಕರೀತಾರೆ. ಈಗ ಎಕ್ಸಾಂಪಲ್ ಕೊಡ್ತೀನಿ ನೋಡಿ, ಯಾರೋ ಒಬ್ರು ಎಲೆಕ್ಟ್ರಾನಿಕ್ಸ್ ನಲ್ಲಿ ಡಿಪ್ಲೊಮಾ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಈಗ ಕೆಲಸಗಳು ಬೇಕು, ಆದ್ರೆ ಸ್ಕಿಲ್ ಮೊದಲನೇದಾಗಿ ಅವ್ರಿಗೆ ಬೇಕು, ಪ್ರಾಕ್ಟಿಕಲ್ ನಾಲೆಡ್ಜ್ ಬೇಕು. ಆಗೇನ್ ಮಾಡ್ತಾರೆ, ಇಂಟರ್ನ್ಶಿಪ್ ಗಳನ್ನ ಕಾಲ್ ಮಾಡ್ತಾರೆ. ಅಂದ್ರೆ ನಿಮ್ಗೆ ಒಂದು ಬೇಸಿಕ್ ಡಿಪ್ಲೊಮಾ ಇದೆ, ನಾವು ಇಂಟರ್ನ್ಶಿಪ್ ಅನ್ನ ಕೊಡ್ತೀವಿ, ಅಂದ್ರೆ ಪ್ರಾಕ್ಟಿಕಲ್ ಆಗಿ ನಾಲೆಡ್ಜ್ ಕೊಡ್ತೀವಿ, ವಿತ್ ಸ್ಟೈಪೆಂಡ್ ಕೊಡ್ತೀವಿ, ನೀವು ಬಂದು ಜಾಯಿನ್ ಆಗ್ಬೋದು ಎಂಬುದಾಗಿ ಹೇಳ್ತವೆ. ಈ ತರದಲ್ಲಿ ಹಲವಾರು ಕಂಪನಿಗಳು, ಸಂಸ್ಥೆಗಳು ಕೆಲಸವನ್ನ ಮಾಡ್ತಾ ಇದಾವೆ. ಇಂಟರ್ನ್ಶಿಪ್ ಅನ್ನ ನೀವು ಪಡ್ಕೋಬಹುದು. ಅಂದ್ರೆ ಬೇಸಿಕ್ ನಾಲೆಡ್ಜ್ ಇರ್ಬೇಕು. ಆ ರೀತಿಯಲ್ಲಿ ಇದರಲ್ಲೂ ಕೂಡ ನಿಮ್ಗೆ ಒಂದಷ್ಟು ಬೇಸಿಕ್ ನಾಲೆಡ್ಜ್ ಇದ್ರೆ ಆ ನಂತರದಲ್ಲಿ ಅವರು ಸರ್ವ್ ಮಾಡ್ತಾರೆ ವಿತ್ ಸ್ಟೈಪೆಂಡ್.
ಇಲ್ಲಿ ಕೊಡ್ತಿರ್ತಕ್ಕಂಥ ಸ್ಟೈಪೆಂಡ್ ಅಂತೂ ಸಖತ್ತಾಗಿದೆ, ಬನ್ನಿ ಅದನ್ನ ಹೇಳ್ತೇನೆ. ಇವರು ಸ್ಟೈಪೆಂಡ್ ನ ತಿಂಗಳಿಗೆ ಎಷ್ಟಪ್ಪ ಕೊಡ್ತಾವ್ರೆ ಅಂತ ಹೇಳಿದ್ರೆ 16,000 ಕೊಡ್ತಿದ್ದಾರೆ. ಒಂದೊಂದು ಕಡೆ ಕೆಲವು ಕಂಪ್ನಿಗಳು ಬೇಸಿಕ್ ಸ್ಯಾಲರಿನೇ ಇಷ್ಟು ಕೊಡ್ತಾವೆ, ಅದರಲ್ಲಿ ಇವರು ಸ್ಟೈಪೆಂಡ್ 16,000 ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಆರಾಮಾಗಿ ಇಂಟರ್ನ್ಶಿಪ್ ಅನ್ನ ಮುಗಿಸ್ಕೋಬಹುದು. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಹೇಗಪ್ಪ ಅಂತ ಹೇಳಿದ್ರೆ, ನಾನು ಕಳೆದ ವಿಡಿಯೋಗಳಲ್ಲೂ ಹೇಳ್ತಾ ಇದ್ದೀನಿ, ಇದರ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವ್ದಪ್ಪ ಅಂತ ಹೇಳಿದ್ರೆ ಇದೇ ತಿಂಗಳು ಅಂದ್ರೆ ಜನವರಿ 29, 2026ಕ್ಕೆ ನೀವು ಅರ್ಜಿ ಸಲ್ಲಿಸಿರ್ಬೇಕು. ಆದ್ರೆ ಅಷ್ಟು ದಿನದವರೆಗೆ ಕಾಯ್ಬೇಡಿ, ಆದಷ್ಟು ಬೇಗ ಅರ್ಜಿಯನ್ನ ಸಲ್ಲಿಸಿ. ಯಾಕಂದ್ರೆ ಇಂಟರ್ನ್ಶಿಪ್ ಅಲ್ವಾ, ಎಷ್ಟೋ ಜನ ಅಪ್ಲಿಕೇಶನ್ ಹಾಕ್ತಾ ಇರ್ತಾರೆ. ಅದರಲ್ಲಿ ಅವ್ರೇನಾದ್ರು ನಿಲ್ಸಿ ಫಸ್ಟ್ ಬಂದವರಿಗೆ ಅಥವಾ ಈ ತರ ಮೆರಿಟ್ ಇರೋರ್ನ ನಾವು ನಿಲ್ಸ್ಬಿಡ್ತಾ ಇದೀವಿ ಅಂತ ಏನಾದ್ರು ಮಾಡ್ಕೊಂಡ್ರೆ ನೀವು ಕೂಡ ಅದ್ರೊಳಗಡೆ ಬರ್ಬೇಕಾಗತ್ತೆ. ಅದಕ್ಕೆ ಫಸ್ಟ್ ಅಪ್ಲಿಕೇಶನ್ ಹಾಕೊಳ್ಳಿ. ಇನ್ನು ಎರಡನೇದಾಗಿ ಪ್ರಾಂಪ್ಟ್ ಡಿಸೈನರ್ ಟ್ರೈನಿಂಗ್. ಇತ್ತೀಚೆಗೆ ಪ್ರಾಂಪ್ಟ್ ಗಳನ್ನ ಬರೀತಕ್ಕಂಥದ್ದಕ್ಕೆ ಬಹಳ ಬೇಡಿಕೆ ಇದೆ. ಪ್ರಾಂಪ್ಟ್ ಡಿಸೈನ್ ಮಾಡ್ತಕ್ಕಂಥವ್ರಿಗೂ ಕೂಡ ಕಾಲ್ ಮಾಡಿದ್ದಾರೆ ನೋಡಿ. ಐಮಾ ಪ್ರೋ ಇನ್ ಪ್ರತಿಷ್ಠಾನವು imaPro.in foundation ಅಂತಕ್ಕಂಥದ್ದು ಈ ಒಂದು ಪ್ರಾಂಪ್ಟ್ ಡಿಸೈನರ್ ಟ್ರೈನಿಂಗ್ ಆಗಿ ಇಂಟರ್ನ್ಶಿಪ್ ಅನ್ನ ಕಾಲ್ ಮಾಡಿದೆ. ಇಂಗ್ಲಿಷ್ ನಲ್ಲಿ ಬರೆಯುವ ಸಾಮರ್ಥ್ಯ ಇರತಕ್ಕಂಥ ವಿದ್ಯಾರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಯಾರಿಗೆಲ್ಲ ಇಂಗ್ಲಿಷ್ ನಲ್ಲಿ ಬರೆಯೋ ಕೌಶಲ್ಯ ಬರುತ್ತೋ ಅವರು ಅರ್ಜಿಯನ್ನ ಸಲ್ಲಿಸಬೇಕು. ಇದಕ್ಕಂತೂ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅರ್ಜಿಯನ್ನ ಸಲ್ಲಿಸಬಹುದು. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಇಂಗ್ಲಿಷ್ ಬರದೇ ಇರತಕ್ಕಂಥ ವಿದ್ಯಾರ್ಥಿಗಳಿಲ್ಲ, ಬಹುತೇಕರು ಇಂಗ್ಲಿಷ್ ಅನ್ನ ಮಾತನಾಡ್ತಾರೆ, ಬರೀತಾರೆ. ಆ ದಿಸೆಯಿಂದಾಗಿ ಇದಕ್ಕೆ ಪ್ರತಿಯೊಬ್ರು ಕೂಡ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಸಾಧ್ಯ ಇದೆ. ಅರ್ಜಿಯನ್ನ ಸಲ್ಲಿಸಿ. ಇದಕ್ಕೆ ಸ್ಟೈಪಂಡ್ ಎಷ್ಟು ಸಿಗುತ್ತೆ ಅಂತ ಹೇಳಿ 2,000ದಿಂದ 5,000ದವರೆಗೆ ಸಿಗುತ್ತೆ. ಇದು ಕೂಡ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು. ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂತ ಹೇಳಿದ್ರೆ ಇದು ಕೂಡ 29 ಜನವರಿ 2026 ಲಾಸ್ಟ್ ಡೇಟ್. ಅಲ್ಲಿವರೆಗೆ ಕಾಯ್ಬೇಡಿ. ಇವೆರಡು ಕೂಡ Work From Home ಮಾಡಬಹುದು. ಈಗ ಬೆಂಗಳೂರು ಕೇಂದ್ರಿತ ಆಗಿರ್ತಕ್ಕಂಥ ಇಂಟರ್ನ್ಶಿಪ್ ಅನ್ನ ನೋಡೋಣ ಬನ್ನಿ. ಸಾಫ್ಟ್ವೇರ್ ಟೆಸ್ಟಿಂಗ್ ಆಗಿ ಇಂಟರ್ನ್ಗಳನ್ನ ಕಾಲ್ ಮಾಡಿದೆ. ಐಯು ಡಿವೈಸಸ್ ಸಂಸ್ಥೆ ಈ ಸಾಫ್ಟ್ವೇರ್ ಟೆಸ್ಟಿಂಗ್ ಇಂಟರ್ನ್ಗಳನ್ನ ನೇಮಕ ಮಾಡ್ಕೊಳ್ತಾ ಇದೆ. Database testing, manual testing, software testing ಮತ್ತು ಯೂಸಬಿಲಿಟಿ ಟೆಸ್ಟಿಂಗು, ಇದ್ರ ಬಗ್ಗೆ ಒಂದಷ್ಟು ಅರಿವಿರ್ತಕ್ಕಂಥವರು ಇದಕ್ಕೆ ಅರ್ಜಿಯನ್ನ ಹಾಕ್ಬೋದು, ಇಂಟರ್ನ್ಶಿಪ್ ಅನ್ನ ಮಾಡ್ಕೋಬಹುದು. ಅಂದ್ರೆ ಯಾರಿಗೆಲ್ಲ ಸ್ವಲ್ಪ ಸಾಫ್ಟ್ವೇರ್ ಫೀಲ್ಡ್ ಅಲ್ಲಿ ಟಚ್ ಇದೆಯೋ, BCA touch ಇದೆಯೋ, ಇವರೆಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನ ಹಾಕ್ಬೋದು. ಕೆಲವೆಲ್ಲ ಡಿಪ್ಲೊಮೊ ಸಾಫ್ಟ್ವೇರ್ ಬಗ್ಗೆ IT diploma ಎಲ್ಲ ಮಾಡಿರ್ತಾರ, ಅಂತವರೆಲ್ಲ ಇದಕ್ಕೆ ಅರ್ಜಿಯನ್ನ ಹಾಕ್ಬೋದು. ಇವರು ಸ್ಟೈಪಂಡ್ ಅನ್ನ ಎಷ್ಟಪ್ಪ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ 8,000ದಿಂದ 12,000ದವರೆಗೂ ಕೂಡ ಕೊಡ್ತಾ ಇದ್ದಾರೆ.
ಇದಕ್ಕೂ ಕೂಡ ಅರ್ಜಿಯನ್ನು ಹಾಕ್ಬೇಕು ಅಂತ ಹೇಳಿದ್ರೆ ನೀವು ಆನ್ಲೈನ್ ಅಲ್ಲೇ ಹಾಕ್ಬೇಕು. ಇದರ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಆ ಮೂಲಕ ನೀವು ಅರ್ಜಿಯನ್ನ ಹಾಕ್ಬೋದು. ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂತ ಕೇಳೋದಾದ್ರೆ ಇದಕ್ಕೂ ಕೂಡ 29 ಜನವರಿ 2026 ಲಾಸ್ಟ್ ಡೇಟ್ ಆಗಿದೆ. ಅಲ್ಲಿವರೆಗೆ ಕಾಯ್ಬೇಡಿ, ಬೇಗ ಅರ್ಜಿಯನ್ನ ಹಾಕೊಳ್ಳಿ. ಇನ್ನು ಬೆಂಗಳೂರು ಕೇಂದ್ರಿತ ಇರತಕ್ಕಂಥ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಇಂಟರ್ನ್ಶಿಪ್ ಅನ್ನ ಕಾಲ್ ಮಾಡಿದ್ದಾರೆ. ಜೆನ್ AI people ಅಂತಕ್ಕಂಥ ಒಂದು ಸಂಸ್ಥೆ ಈ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಇಂಟರ್ವ್ಯೂಗಳನ್ನ ಕಾಲ್ ಮಾಡ್ತಾ ಇದೆ. ಇಲ್ಲಿ ನೇಮಕ ಮಾಡ್ಕೊಳ್ಳೋ ರೀತಿ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಇಂಗ್ಲಿಷ್ ನಲ್ಲಿ ಮಾತನಾಡುವ ಮತ್ತು ಬರೆಯುವ ಸಾಮರ್ಥ್ಯ ಇರುವ ವಿದ್ಯಾರ್ಥಿಗಳು, ಇಂಗ್ಲಿಷ್ ಮಾತಾಡ್ಲಿಕ್ಕೆ ಬರೀಲಿಕ್ಕೆ ಬರಬೇಕು, ಆ ತರದ ವಿದ್ಯಾರ್ಥಿಗಳು ಯಾರೆಲ್ಲ ಇದ್ದೀರೋ ಅವರು ಇದಕ್ಕೆ ಅರ್ಜಿಯನ್ನ ಹಾಕ್ಬೋದು. ಇತ್ತೀಚೆಗೆ ಡಿಜಿಟಲ್ ಮಾರ್ಕೆಟಿಂಗ್ ಅಂತಕ್ಕಂಥದ್ದು ತುಂಬಾ ಇರೋದ್ರಿಂದ ಇದರಲ್ಲಿ ಯಾರಿಗೆಲ್ಲ ಒಂದು ಬೇಸಿಕ್ ನಾಲೆಡ್ಜ್ ಇದೆಯೋ, ಒಂದಷ್ಟು ಡಿಜಿಟಲ್ ಮೀಡಿಯಾನ ಯೂಸ್ ಮಾಡೋದು ಮತ್ತೆ ಅದರಲ್ಲಿ ಕೆಲಸ ಮಾಡೋದು ಒಂದಷ್ಟು ನಾಲೆಡ್ಜ್ ಇದೆಯೋ ಅವರೆಲ್ಲ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಜನ ಆಕ್ಟಿವ್ ಇದ್ದಾರಲ್ಲ, ಅವ್ರಿಗೆಲ್ಲ ಈ ನಾಲೆಡ್ಜ್ ಇರುತ್ತೆ, ಅಂತವ್ರು ಅರ್ಜಿಯನ್ನ ಹಾಕ್ಬೋದು. ಅವರು ಬೇಸಿಕ್ ಆಗಿ ಒಂದಷ್ಟು ಡಿಪ್ಲೊಮಾಗಳು ಅಥವಾ ಡಿಗ್ರಿಗಳು ಈ ತರ ಮಾಡ್ಕೊಂಡಿದ್ರಂತೂ ಇನ್ನೂ ಉತ್ತಮ ಆಗುತ್ತೆ. ಅಂತವ್ರು ಅರ್ಜಿಯನ್ನ ಹಾಕೊಳ್ಳಿ. ಇಲ್ಲಿ ಸ್ಟೈಪೆಂಡ್ ಅಂತೂ ಸೂಪರ್ ಆಗಿದೆ. ಎಷ್ಟಿದೆ? 20,000ದಿಂದ 25,000 ಸ್ಟೈಪೆಂಡ್ ಅನ್ನ ನೀಡ್ತಾ ಇದ್ದಾರೆ. ಅಂದ್ರೆ ಅಟ್ಲೀಸ್ಟ್ ನಿಮ್ಗೆ ಸಂಬಳ ಬಂದಂಗ ಆಗುತ್ತೆ ಸ್ಟೈಪೆಂಡ್ ಅನ್ನೇ, ಮತ್ತೆ ನಿಮ್ಮ ಸ್ಕಿಲ್ ಅನ್ನ ಡೆವಲಪ್ ಮಾಡ್ಕೋಬಹುದು. ಅದರಿಂದಾಗಿ ಡಿಜಿಟಲ್ ಮಾರ್ಕೆಟಿಂಗ್ ಫೀಲ್ಡ್ ಅಲ್ಲಿ ಯಾರಿಗೆಲ್ಲ ನಾಲೆಡ್ಜ್ ಇದೆಯೋ ಅವರೆಲ್ಲ ಅಪ್ಲಿಕೇಶನ್ ಹಾಕಿ ಒಳ್ಳೆ ಸ್ಟೈಪೆಂಡ್ ಜೊತೆಗೆ ನೀವು ಇದರಲ್ಲಿ ಸ್ಕಿಲ್ ಅನ್ನ ಬೆಳೆಸ್ಕೋಬಹುದು. ಇದು ಕೂಡ ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಹಾಕ್ಬೇಕು. ಇದರ ಲಿಂಕ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಆ ಮೂಲಕ ಹೋಗಿ ಅರ್ಜಿಯನ್ನ ಹಾಕಿ. ಮತ್ತೆ ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಅಂತ ಕೇಳೋದಾದ್ರೆ ಇದಕ್ಕೂ ಕೂಡ 29/1/2026 ಲಾಸ್ಟ್ ಡೇಟ್ ಆಗಿದೆ. ಕೊನೆಯ ದಿನದವರೆಗೆ ಯಾವತ್ತೂ ಕೂಡ ಕಾಯಬೇಡಿ. ಡೇ ಫಸ್ಟ್ ಯಾವತ್ತು ನಿಮಗೆ ಮಾಹಿತಿ ಸಿಗುತ್ತೋ ಅವತ್ತೇ ಚೆಕ್ ಮಾಡಿ ಅವತ್ತೇ ಅರ್ಜಿಯನ್ನ ಹಾಕಿ. ಕೆಲವು ಮೆಂಟಾಲಿಟಿ ಏನು ಗೊತ್ತಾ, ಓ 29 ಇದೆಯಲ್ಲ ಅಂತೇಳಿ ಸುಮ್ಮನೆ ಕಾಯ್ತಿರ್ತಾರೆ. ಕರೆಂಟ್ ಬಿಲ್ಲು ಆ ದಿನ ಇದೆಯಲ್ಲ ಅಥವಾ 20ಕ್ಕಿದೆಯಲ್ಲ 21ಕ್ಕಿದೆಯಲ್ಲ ಕಾಯ್ತಿರ್ತಾರೆ. ಆದ್ರೆ ಕರೆಂಟ್ ಬಿಲ್ ಮುಗ್ದು ಬಡ್ಡಿ ಬಂದಿರ್ತದೆ, ಹಾಕಿರಲ್ಲ. ಅದೇ ರೀತಿ ಇಂಟ್ರೆಸ್ಟ್ಗಳು ಕೂಡ ಆಗ್ತಾ ಇರುತ್ತೆ. ಆ ದಿಶೆಯಿಂದಾಗಿ ಕಾಯಕ್ ಹೋಗ್ಬೇಡಿ. ಮಾಹಿತಿ ಕೊಡೋದಕ್ಕೆ ನಾನಿದ್ದೀನಿ, ಮಾಹಿತಿಯನ್ನ ಬಳಸ್ಕೊಳ್ಳಿ, ಅಪ್ಲಿಕೇಶನ್ ಹಾಕಿ ಕೆಲಸ ಮಾಡ್ಕೊಳ್ಳಿ, ಸ್ಟೈಪೆಂಡ್ ಅನ್ನ ತೆಗೆದುಕೊಳ್ಳಿ. ಪ್ರತಿ ವೀಕ್ಷಕರೇ, ಇದೇ ರೀತಿಯಾದಂತ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನೀವಿನ್ನೂ ಸಬ್ಸ್ಕ್ರಿಪ್ಷನ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗ್ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಇನ್ಫಾರ್ಮೇಶನ್, ನಾನು ಮೆಂಬರ್ ಓನ್ಲಿ ವಿಡಿಯೋಗಳನ್ನ ಮಾಡ್ತಾ ಇದ್ದೇನೆ. ನೀವೇನಾದ್ರು ನನ್ನ ಚಾನಲ್ ನಲ್ಲಿ ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ ನೇಮ್ ಪಕ್ಕ ಇರ್ತಕ್ಕಂಥ ಜಾಯಿನ್ ಬಟನ್ ಕ್ಲಿಕ್ ಮಾಡಿ ಮೆಂಬರ್ಶಿಪ್ ತೆಗೆದುಕೊಳ್ಳಿ. ಏನು ಉಪಯೋಗ ಅಂತ ಕೇಳೋದಿದ್ರೆ, ನಾನು ಮೆಂಬರ್ ಓನ್ಲಿ ವಿಡಿಯೋಗಳನ್ನ, ಇಂಪಾರ್ಟೆಂಟ್ ವಿಡಿಯೋಗಳನ್ನ ಮಾಡ್ತೀನಿ, ಮಾಹಿತಿ ಭರಿತವಾದಂತ ವಿಡಿಯೋಗಳನ್ನ ಮಾಡ್ತೀನಿ, ಅವು ನಿಮ್ಗೂ ಕೂಡ ತಲುಪ್ತವೆ. ಜೊತೆಗೆ ಪಬ್ಲಿಕ್ ಏನಾಗ್ತಾವೋ ಅವೆಲ್ಲವೂ ಕೂಡ ಫಸ್ಟ್ ನಿಮಗೆ ಬಂದು ತಲುಪಿರ್ತವೆ. ಪಬ್ಲಿಕ್ಗೆ ಒಂದು ವಾರ ನೆಕ್ಸ್ಟ್ ತಲುಪ್ತವೆ ಅಂತ ಹೇಳಿದ್ರೆ ನಿಮ್ಗೆ ಅಪ್ಲೋಡ್ ಮಾಡಿದ ತಕ್ಷಣ ತಲುಪ್ತವೆ. ಈ ದಿಶೆಯಿಂದಾಗಿ ನೀವು ನನ್ನ ಚಾನೆಲ್ನಲ್ಲಿ ಮೆಂಬರ್ಶಿಪ್ ಕೂಡ ತಗೊಳ್ಳಿ, ಜೊತೆಗೆ ಸಪೋರ್ಟ್ ಮಾಡಿ. ನಾನು ಹೆಚ್ಚು ಹೆಚ್ಚು ಈ ರೀತಿಯಾಗಿ ನಿಮ್ಗೆ ಮಾಹಿತಿಯನ್ನ ಒದಗಿಸ್ಕೊಡ್ಲಿಕ್ಕಾಗಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಏನಾದ್ರೂ ಕೇಳಬೇಕು ಹೇಳಬೇಕು ಅಂತಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಜೊತೆಗೆ ಈ ತರದ ವಿಡಿಯೋಗಳು ನಿಮ್ಗೆ ಉಪಯೋಗ ಆಗ್ತಿದಾವ, ದಯಮಾಡಿ ಒಂದು ಕಾಮೆಂಟ್ ಅನ್ನು ಕೂಡ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.